ಬ್ಯಾರೆ ಊರಿಗೆ ಹೋಗಿ ಕೆಲಸ ಮುಗಿಸ್ಕೊಂಡ್ ಬರೋದು ಅಯ್ಯೋ ಸುಸ್ತಾಗೋದು ಕಣಪ್ಪ ಅತ್ತಿಗೆ. ಗಿಡದವ್ರ ಹತ್ರ ಎಲ್ಲ ಮಾತಾಡ್ಕೊಂಡು ಒಂದೊಂದ ಒಟ್ಟು ಒಳಗಿಂದ ಒಟ್ಟಿಗಿಟ್ಟಿಲ್ಲ. ಏನು ಮಾಡ್ತಾಳೋ ಇವಳಂತುವೆ. ಲೇ ಇವಳೇ, ಲೇ ತಾಯಿ, ಇತ್ತಾಗ ಬರ ಇಲ್ಲಿ, ಒಂದು ಲೋಟ ನೀರು ತಗೋಬಾ. ಬಾಯಾರಿಕೆ ಗಂಟ್ಲು ಒಣ್ಗೋಗೈತೆ. ನೀರು ಬೇಡ, ಮುಜ್ಗೆ ಪಜ್ಗೆ ಇದ್ರೆ ತಗೋಬಾ. ಎಲ್ಲ ಹಾಳು ಬಿದ್ದೋಗಳು ಕಾಣಲ್ಲ ಇವಳು. ಲೇ ಇವಳೇ, ಲೇ ನೀರು ತಗೋಬರೇ, ಅಲ್ಲ ಮುಜ್ಗೆ ತಗೋಬರೇ. ಅಮ್ಮನು ಕಾಲೇಜಿಂದ ಬಂದ್ರೆ ಕಾಣಲೆ. ಪುಟ್ಟವೇ, ಅಮ್ಮು, ನೀರು ತಗೋಬರವೇ.
ಓ, ನೀವೇನಾ ನಮ್ಮ ಮಾವ? ನೀರ್ ಬೇಕಾ ಅಂಕಲ್? ಒಂದ್ ನಿಮಿಷ ಇರಿ ಮಾವ, ತಗೊಬರ್ತೀನಿ.
ಹಾಂ, ಯಾರವ ನೀನು? ಇದೇನು ಮಾವ ಅಂತ ಕರಿತಿದ್ದಿಲ್ಲ? ನಿನ್ನ ಯಾವತ್ತೂ ನೋಡಿಲ್ವಲ್ಲ ನಾನು. ನನ್ನ ಸಂಬಂಧದವಳು ನೀನು? ಯಾರ ಕಡೆಯವಳು? ಯಾರವ ನೀನು? ನಂಗೆ ನೆನಪೇ ಐತಿಲ್ವಲ್ಲ. ಏನು ಮಾವ ಗೀವ ಅಂತ ಕರಿತಿದ್ಯಾ? ಯಾವ ಕಡೆ ಸಂಬಂಧನವ ನೀನು?
ಮಾವ, ಇದು ಹೊಸ ಸಂಬಂಧ.
ಹಾಂ, ಹೊಸ ಸಂಬಂಧ? ಅಲ್ಲ, ಯಾರವ ನೀನು? ಎಲ್ಲಿಂದ ಬಂದಿದ್ಯಾ? ಅಲ್ಲ, ನಮ್ಮ ಅಮ್ಮ ಫ್ರೆಂಡಾ?
ಇಲ್ಲ ಮಾವ, ಅಮ್ಮು ಅತ್ತಿಗೆ ನಾನು.
ಅಯ್ಯೋ ಸೂನೆ, ಏ ತಾಯಿ, ಏನು ಮಾತಾಡ್ತಿದ್ದೆ ನೀನು? ಅಮ್ಮ ಹೊತ್ತಿಗೆ? ಏ ಯಾರ್ದೋ ಮನೆ, ಬೇರೆ ಮನೆಗೆ ಬಂದಿದೆ ಅಂತ ಅನ್ಸ್ತದೆ ಕಣವ ನೀನು. ನೋಡ್ಕೊಂಡ್ ಬಂದಿದ್ದೆ ಅಲ್ವನವ ನೀನು? ಅಲ್ಲ, ಏನು ಮಾತಾಡ್ತಿದ್ದೆ ನೀನು? ನಂಗೆ ಅರ್ಥನೇ ಐತಿಲ್ವಲ್ಲ, ಒಂಚೂರು ಬಿಡಿಸಿ ಹೇಳ ಬಾಯ.
ಅಯ್ಯೋ ಮಾವ, ತುಂಬಾ ಕನ್ಫ್ಯೂಷನ್ ಮಾಡ್ಕೋಬೇಡಿ. ನೋಡಿ, ನಿಮ್ಮ ಮಗನ ಹೆಂಡತಿ ನಾನು. ನಾನು ಅಭಿ ಹೆಂಡತಿ, ಮದ್ವೆ ಆಗಿದ್ದೀವಿ ಇಬ್ರುನು.
ಏನಂದೆ? ಏನಂದೆ ನೀನು? ಅಮ್ಮು ಹೆಂಡ್ತೀನಾ? ಅಲ್ಲ, ಅಭಿ ಹೆಂಡ್ತೀನಾ? ನನ್ನ ಮಗಂಗೆ ನಾನು ಮದುವೆನೇ ಮಾಡಿದ್ವಲ್ಲ.
ಮಾವ, ನೀವು ಮಾಡಿಲ್ಲ ಅಂದ್ರೇನು, ನಾವ್ ಆಗಿದೀವಲ್ಲ.
ಏ ಹುಡುಗಿ, ಏನಾರ ಮಾತಾಡ್ಬೇಡ ಕಣವ ನೀನು. ಏನು ತಮಾಷೆ ಮಾಡ್ತಿದ್ದೀನಿ ನೀನು? ಹಾಂ, ಯಾರ ಮನೆಯವಳು ನೀನು? ಹೊಸಿ ನೆಟ್ಟು ಮಾತಾಡ್ ನೀನು. ಹಂಗೆಲ್ಲ ಮಾತಾಡ್ಬಾರ್ದು. ವಯಸ್ಸಿಗೆ ಬಂದ್ರೆ ಹೆಣ್ಮಕ್ಳು ಹಿಂಗೆ ಮಾತಾಡ್ತಾರೆ ಯಾರನ್ನ? ನೆಟ್ಟು ಮಾತಾಡ್ತಾ ನೀನು.
ಮಾವ, ಇದೇನು ಹಿಂಗ್ ಮಾತಾಡ್ತಾ ಇದ್ದೀರಾ? ನಾನು ನಿಜ ಹೇಳ್ತಾ ಇದ್ದೀನಿ. ನಾನು ಆ ಅಭಿ ಮದ್ವೆ ಆದ್ವಿ ನಿನ್ನೆ. ನೀವು ರಾತ್ರಿ ಎಲ್ಲ ಮನೆಗೆ ಬರಲಿಲ್ಲ ನಿಮ್ಗೆ ಹೇಳೋಣ ಅಂದ್ರೆ. ನಿಜ ಮಾವ. ಇರಿ ಮಾವ, ಸ್ವೀಟ್ ತಗೊಬರ್ತೀನಿ.
ಮಗಳೇ, ಇದೇನು ನಾನು ಮುಂದೆ ದಿವಸ ಮನೇಲಿಲ್ಲ ಅಂತ ಮನೇನ ಏನೇನೋ ಮಾಡ್ಬಿಟ್ಟವ್ರಲ್ಲ ಇವರು. ಈ ಹಾಳಾದು ನಾನು ಎಂಡ್ರೇಳೋದು. ಲೇ ಇವಳೇ, ಲೇ ಏನೇ ಇದೆಲ್ಲ? ಅಭಿ ಮದುವೆ ಆದ್ನಾ? ಏನೇ ಹುಡುಗಿ, ಯಾರೇ ಹುಡುಗಿ? ಎಲ್ಲಿ ಹಾಳಾಗೋಗಿದ್ದಿಲ್ಲ, ಹಾಳು ಬಿದ್ದವಳೆ. ತಾಯಿ, ಏ ತಾಯಮ್ಮ, ಎಲ್ಲಿ ಇದೆಯೇ? ಬಾಳ ಇಲ್ಲಿ. ಏನೇ ಇದೆಲ್ಲ ಮನೇಲಿ ರಗಳೆ ರಾಮಾಯಣ?
ವಾವ್, ಅತ್ತೆ ಬಂದ್ರು ನೋಡಿ ಮಾವ. ಮಾತಾಡಿ ಅದೇನು ಅಂತ, ಅವರೇ ನಿಜ ಹೇಳ್ತಾರೆ ಎಲ್ಲಾನು.
ತಾಯಿ, ನೀನು ನನ್ನ ಮಾವ ಮಾವ ಅಂತ ಕರೆದ್ ನಿಲ್ಸು. ನೀನು ಯಾರು ಏನೋ ಗೊತ್ತಿಲ್ಲ, ಹಿಂಗೆಲ್ಲ ಕರಿಬೇಡ ನೀನು.
ಅಯ್ಯೋ, ಏನ್ ಮಾವ ನೀವು? ಮಾವನ್ನ ಮಾವ ಅಂತ ಕರೆದೆ ನನ್ನ ಅತ್ತೆ ಅಂತ ಕರೆಯಕ್ಕಾಗುತ್ತಾ? ನೀವೇ ನನ್ನ ಮಾವ, ಅವರೇ ನನ್ನ ಅತ್ತೆ, ನಿಮ್ಮ ಮಗನೇ ನನ್ನ ಗಂಡ.
ಅವಳೆ ಅವಳೆ ಬಾಯ ಮುಚ್ಕೊಂಡು ನಿಂತ್ಕೊಂಡೆ ಸರಿ, ಏನಂಗೆಲ್ಲ ಮಾತಾಡ್ತಾ ಇರೋದು ನೀನು? ಹೋಗೋಳಿಕೆ.
ಯಾರೇ ಹುಡ್ಗಿ? ಅಲ್ಲ, ಏನು ಹೇಳ್ತಾಳೋಳು? ಅಲ್ಲ, ಅವಳು ಯಾಕೆ ಒಳಕೋಬೇಕು?
ಅದು ಮರೆಯ, ಹೇಳ್ತೀನಿ ಇರು ಮರೆಯ. ಏಯ್, ಹೋಗ್ ಒಳಿಕೆ ಅಂತ ಹೇಳಿದ್ ನಿನಗೆ.
ಅತ್ತೆ, ಇರೋ ಸತಿ ಹೇಳೋಣ ಬಿಡಿ, ಅದಕ್ಕೆ ಯಾಕೆ ನನ್ನನ್ನು ಒಳಗೆ ಕಳಿಸ್ತಾ ಇದ್ದೀರಾ? ಮಾವ, ಏನೂ ಇಲ್ಲ, ನಾನು ಮತ್ತೆ ಅಭಿ ತುಂಬಾ ಪ್ರೀತಿ ಮಾಡಿ ಮದುವೆ ಆಗಿದ್ದೀವಿ ಮಾವ.
ಹಾಳಾದವಳೆ, ನಾನು ಹೇಳ್ತಾ ಇರ್ಲಿವನೇ ಅಟ್ಟಿಗೆ, ಯಾಕೆ ಹಿಂಗೆ ಬಡ್ಕೋತಾಳು ಇವಳು? ಥು, ಮಕ್ ಮುನ್ನಾಕ ನಾನು ಯಾಕೆ ಹಿಂಗೆ ರೋಸ್ತಾರೋ ಎಲ್ಲರೂ ಸೇರ್ಕೊಂಡು.
ನೀನೇನೆ ಗರ ಬಡ್ದವಳು ನಿಂತಿದ್ಯಾ? ಬೊಗಳು, ಅದೇನಾಯ್ತು ಅಂತ ಏನು? ಅಭಿ ಮದುವೆ ಆದ್ನಾ? ಮುಂಡೆ ಮಕ್ಕಳಿಗೆ ಮದುವೆ ಬಂದು ಕಮ್ಮಿ ಆಗಿತ್ತು. ಹ್ಞೂ.
ಯಾಕೆ ಮಾವ ಇಷ್ಟೊಂದು ಟೆನ್ಷನ್ ಮಾಡ್ಕೋತಾ ಇದ್ದೀರಾ? ನೋಡಿ, ಅಭಿ ನಾನು ತುಂಬಾ ಒಳ್ಳೆ ಜೋಡಿ, ಅದಕ್ಕೋಸ್ಕರ ಮದುವೆ ಆದ್ವಿ.
ಸುಮ್ಮನೆ ನಿಂತ್ಕೊಳಪ್ಪ, ಇವಳ ಹತ್ರ ಕೇಳ್ತೀನಿ ನಾನು, ಸುಮ್ಮನಿರು.
ಸರಿ ಮಾವ, ಆಯ್ತು, ನೀವು ಹೆಂಗೆ ಹೇಳ್ತೀರೋ ಹಂಗೆ.
ಹಾಳಾದವಳೆ, ಬೊಗ್ಳೆ ಅದೇನು ಅಂತ. ಗರ ಬಡ್ದವಳು ನಿಂತಂಗೆ ನಿಂತ್ಕೊಬೇಡ ನೀನು, ಅದೇನಾಯ್ತು ಅಂತ ಹೇಳು.
ಮರೆಯ, ಅದು ನನಗೂ ಗೊತ್ತಿಲ್ಲ ಅದು ಏನಾಯ್ತು ಏನು ಕತೆ ಅಂತ. ಅಭಿ ಇದು ಮತ್ತೆ ಈ ಹುಡುಗಿ ಇದ್ದಕ್ಕಿದ್ದಂಗೆ ಮದುವೆ ಆಗಿ ಬಂದು ನಿಂತ್ಕೊಂಬಿಟ್ಟಿದ್ರು ಕಣ್ ಮರೆಯ ನೆನ್ನೆ ದಿವಸ. ನನಗಂತೂ ಏನು ಮಾಡಬೇಕು ಅಂತ ತೋಚ್ಲಿಲ್ಲ. ಅವನಿಗೂ ಅಷ್ಟು ಉಗ್ದೆ ಎಲ್ಲ ಮಾಡಿದೆ. ಅವನು ಇವಾಗ ಕಾಲೇಜ್ಗೆ ಹೋಗ್ಯಾನೆ, ಈ ಹುಡುಗಿ ಇಲ್ಲೇ ಐತೆ. ಇಬ್ಬರು ಮದುವೆ ಆಗ್ಬಿಟ್ಟವ್ರೆ ಕಣ್ ಮರೆಯ. ನಾನೇನು ಮಾಡಿಲ್ಲ ಕಣ್ ಮರೆಯ, ನೀನು ನನ್ನ ಮೇಲೆ ಕೋಪ ಮಾಡ್ಕೋಬೇಡ.
ಎಲ್ಲೋ ಒಪ್ಪರ್ ಮುಂಡೆ, ನಿನ್ನ ಸಿಗ್ದಾಕ್ಬಿಡ್ಬೇಕು, ಹಂಗೆ ಸಿಗ್ದಾಕ್ಬಿಡ್ಬೇಕು. ನಿನ್ನನ್ನು ಮಾತ್ರವೇ ಬದುಕಕ್ ಬಿಡಬಾರ್ದು. ನಾನು ಆವತ್ತಿಂದ ಹೇಳ್ತಾ ಇದ್ದೆ ನಿಂಗೆ, ಹೊಸಿ ಅವನ್ನ ಹಿಡ್ತದಲ್ಲಿ ಇಟ್ಕೋ ಇಟ್ಕೋ, ಅವ್ನು ಕೇಳ್ದಂಗೆಲ್ಲ ದುಡ್ಡು ಕಾಸು ಕೊಡೋದು ಎಲ್ಲ ಮಾಡೋದು ಮಾಡ್ಬೇಡ ನೀನು. ಅವ್ನು ಹೊಸಿ ಓದ್ಕೊಳ್ಳಿ ಅಂತ ಹೇಳ್ತಿದ್ರು ಏನು ಅವ್ನು ಕೇಳ್ದಂಗೆಲ್ಲ ದುಡ್ಡು ಕೊಡಿಸ್ತಾ ಅಲ್ವಾ ನೀನು? ಅನ್ಭವ್ಸು ಮುಂಡೆ ಈಗ ಅನ್ಭವ್ಸು. ಅಲ್ಲ, ಏನು ಅವನಿಗೆ ಬಂದಿರ್ತದೆ ದೊಡ್ಡ ರೋಗ? ಇನ್ನು 23 ವರ್ಷ ಆಗಿಲ್ಲ, ಆಲೆಯ ಮದುವೆ ಮಾಡ್ತಾ ಅಲ್ಲಿ ಕಟ್ಕೊಂಡ್ ಬಂದವನಲ್ಲೇ. ಊರಲ್ಲಿ ನಾವು ತಲೆ ಇಟ್ಕೊಂಡು ತಿರ್ಗಕ್ಕಾಗಲ್ಲ ಕಣವೋ, ತಿರ್ಗಕ್ಕಾಗಲ್ಲೋ. ಇಂಥ ಮಕ್ಕಳು ಹುಟ್ಟೋದ್ಕಿಂತ ಹಂಗೆ ಇದ್ದು ಬಿಟ್ರೆ ಎಷ್ಟೋ ಚೆನ್ನಾಗಿರೋದು. ಥೂ ಮುಂಡೆ ಮಗ, ತುಂಗೆ ಅವಳೆ, ತುಂಗೆ ಮದುವೆ ಮಾಡೋದು ಏನೋ ಜ್ಞಾನ ಇಲ್ಲ ಅವನಿಗೆ. ಈ ನನ್ನ ಮಗ ಕಟ್ಕೊಳಕ್ ಕೊಡೋಗೇನೆ ಮುಂಚಾಗಿಯ.
ಮರೆಯ, ಸುಮ್ಮನಿರು ಮರೆಯ, ನೀನು ಕೋಪ ಮಾಡ್ಕೋಬೇಡ. ಇವಾಗ ಏನು ಮಾಡೋದು? ನೀನು ಹೆಂಗೆ ಹೇಳ್ತೀವಿ ಹಂಗೆ. ಇವರಿಬ್ರು ಮನೆಗೆ ಮಾತ್ರ ಇಟ್ಕೊಳ್ಳೋದು ಬೇಡ. ಇಲ್ಲಿ ಹಾಳಾದವ್ರನ್ನ ಇವರಿಂದ ನಾವೆಲ್ಲ ಬೈಸ್ಕೊಳ್ಳೋದು ಬಂದೈತೆ. ಇವ್ರ ಮಕ್ ಮಣ್ಣಾಕ ಯಾಕೆ ನಮ್ಮ ಜೀವ ತಿನ್ನಕ್ಕೆ ಬಂದವ್ರು ಇಲ್ಲಿ ನಮ್ಮ ಮನೆಗೆ ಹಾಳಾದವರು.
ಯಾಕತ್ತೆ ಈ ಥರ ಎಲ್ಲ ಬೈತಾ ಇದ್ದೀರಾ ನೀವು? ನಂದೇನು ತಪ್ಪಿದೆ ಇದರಲ್ಲಿ?
ಏಯ್, ಸುಮ್ಮನೆ ನಿಂತ್ಕೋ. ಅಲ್ಲ ಕಣವೆ, ನಿಂಗೆ ಹೊಸಿ ಜ್ಞಾನ ಮಾನ ಬೇಡವಾ? ನಿಮ್ಮ ಅಪ್ಪವ ಏನಂತಾರೆ? ಅಲ್ಲೇ ಏನಿದು ನಿಂದು? ಏನೋ ಅವ್ನು ಕರೆದ ತಕ್ಷಣ ಮದುವೆ ಆಗ್ಬಿಡುತ್ತಾ? ನಾವು ಮನೆಯವ್ರಿಗೆಲ್ಲ ಹೇಳಿ ಒಪ್ಸಿ ಮಾಡಿ ಮಾಡೋದು ಬೇಕು ತಾನೇ? ಇಬ್ರು ಓಡೋಗಿ ಮದುವೆ ಆಗಿ ಬಂದಿದ್ರಲ್ಲ, ನಮ್ಮ ಮನೆ ಮಾನ ಮರ್ಯಾದೆ ಏನಾಗಬೇಕು? ನಿಮ್ಮ ಮನೆಗೆ ಯಾರನ್ನ ಹಿಂಗೆ ಮಾಡ್ಬಿಟ್ಟಿದ್ರೆ ಹೆಂಗಿರೋದಪ್ಪ?
ತಪ್ಪಾಯ್ತು ಮಾವ, ಕ್ಷಮಿಸ್ಬಿಡಿ. ಆದ್ರೆ ಏನ್ ಮಾಡೋದು, ನಮ್ಮಿಬ್ರನ್ನು ದೂರ ಮಾಡ್ತಾರೇನೋ ಭಯಕ್ಕೆ ನಾವು ಮದುವೆ ಆಗ್ಬಿಟ್ವಿ ಅಷ್ಟೇ.
ಎಲ್ಲ ನಮ್ಮ ಹಣೆ ಬರಬ, ಏನು ಮಾಡೋಕ್ಕಾಗತ್ತು? ನೀವೇನು ಮಾಡ್ತೀರಾ ನಮ್ಮ ಹಣೆ ಬರೋಕೆ? ಒಳ್ಳೆ ಮಕ್ಕಳು ಹುಟ್ಟಲಿಲ್ಲ ನಮ್ಮ ಹೊಟ್ಟೆಲಿ.
ಗಡವನಿಂದ ನಿಂತ್ಕೊಂಡು ನೋಡ್ತಾ ಇದೆಯಾ? ಆ ಬೊಗಳು ಏನಾಯ್ತು ಅಂತ ಯಾವಾಗ ಬಂದ್ರು ಇವ್ರು ಮದುವೆ ಮಾಡ್ಕೊಂಡು? ಊರ್ ಜನಕ್ಕೆಲ್ಲ ಗೊತ್ತಾಗೈತಾ? ಬಿಡು ಬಿಡು, ಇನ್ನು ಊರ್ ಜನ ಬಾಯಿಗೆ ಅಳ್ಳಾಯ್ಬಿಟ್ವಿ ನಾವು. ಹ್ಞೂ, ಓನರಾಗ್ಲಿ, ನನ್ನ ಮಗ ಹಾಳಾಗಕ್ಕೆ ಮುಂದೆ ನೀನೇ ಕಳೆ ಕಾರಣ. ನೀನೇ ನೀನಯ್ಯ. ನೀನೊಬ್ಳು ನೆಟ್ಟಗಿದ್ದಿದ್ರೆ ಅವ್ನು ಹೆಂಗೋ ಬದುಕೊಂಡು ಹೋಗಿರೋನು. ಅವನು ಹಾಳು ಮಾಡ್ಬಿಟ್ಟು ನಿಂತಿದ್ದೆ ಅಲ್ಲಿ ಲೋಕಂಡೆ. ನೋಡಿದ್ರೆ ಹಂಗೆ ಸಿಕ್ಕಾಕ್ಬಿಡೋಣ ಅನ್ಸ್ತದೆ. ಏನ್ ಮಾಡದೆ, ಬಾಯ್ ಮುಚ್ಕೊಂಡು ಅಲ್ಲಿ ಕಡ್ಕೊಂಡಿದ್ದೀನಿ ನಿನ್ನ. ಅದೇನು ಬುದ್ಧಿ ಕಲ್ಸಿದ್ಯಾ ಅವನಿಗೆ?
ಅಲ್ಲ ಕಣ್ಮರಿ, ಏನು ನೀನು ಮಾತಿನ ಸರ್ಕುವ ನಾನೇ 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 ಅಂತಿರ್ತಿಲ್ಲ. ಏನು ದುಡ್ಡು ಕೊಟ್ಟ ತಕ್ಷಣ ಏನು ಓಡೋಕೆ ಮದುವೆ ಆಗಿ ಬರಲ್ಲ ಅಂತ ಹೇಳಿದ್ನ? ಅವನಿಗೆ ಜ್ಞಾನ ಇರಲಿಲ್ವಾ? ಹಾಂ, ಏನು ಮದುವೆ ಆಗಕ್ಕೆ ಅರ್ಜೆಂಟ್ ಆಗಿತ್ತಂತ ತಮಗೆ? ಹಾಂ, ಹೇಳ್ದಂಗೆ ಕೇಳ್ದಂಗೆ ಹೋಗಿ ಮದುವೆ ಆಗಿ ಬಂದನಲ್ಲ, ನಾವೇನು ತಲೆ ಎತ್ಕೊಂಡು ತಿರ್ಗಂಗೈತಾ ಇಲ್ವಾ ಅಂತ ಹಿಂಗೆಲ್ಲ ನಾನು ಕೇಳಿದ್ದೀನಿ ಕಣ್ಮರಿ ನಾನು. ಅಲ್ಲ, ಏನು ನಿನ್ನ ಹಂಗೆ ಬೈತಿದ್ದಲ್ಲ ನೀನು? ನಾನೇನು ತಪ್ಪು ಮಾಡಿದ್ದೀನಿ ಅಂತ? ನೀನು ಒಳ್ಳೆ ಬುದ್ಧಿ ಕಲಿಸ್ಬೇಕಿತ್ತು. ನೋವಾದವಳು ನಾನು ಹಂಗೆ ಕಲ್ಸೋದು, ನೀನು ಹೊಡೆದು ಬಡ್ದು ಕಳಿಸ್ಬೇಕಿತ್ತು. ಏನಪ್ಪ ಹೋಗಪ್ಪ ಬಾರಪ್ಪ ಅನ್ಕೊಂಡಿರ್ತೀಯ, ನನಗೆ ಬಂದು ಬೈತೆ ನೀನು. ಹಾಂ.
ಏನಾರ ಮಾಡ್ಕೊಂಡು ಹಾಳು ಬಿದ್ದೋಗ್ರಿ, ಏನಾರ ಮಾಡ್ಕೊಳ್ಳಿ. ನಾವಂತೂ ಇನ್ಮೇಲೆ ಊರಲ್ಲಿ ತಲೆ ಎತ್ಕೊಂಡು ಹೆಂಗಪ್ಪ ತಿರ್ಗೋದು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಊರಲ್ಲಿ ಅದು 7 ಜನ ಅವರೇ ವಯಸ್ಸಿಗೆ ಬಂದ್ರೆ ಹುಡುಗರು. ಈ ನನ್ನ ಮಗ ಇನ್ನ ಕಾಲೇಜ್ ಮೆಟ್ಲು ಹತ್ಕೊಂಡು ಮದುವೆ ಆಗ್ಬಿಟ್ಟು ಬಂದವನಲ್ಲ, ಮೆಚ್ಚಬೇಕು ಕಳೆ ನಿನ್ನ ಮಗುನ ಧೈರ್ಯವ. ಮೆಚ್ಚಬೇಕು ಮೆಚ್ಚಬೇಕು. ಅಯ್ಯೋ, ನಾವೇನು ಬುಡ್ಕೊಂಡು ಸಾಯನ.
ಬಾರ್ ಮನೆ ಊಟ ಮಾಡು, ಅದೇನು ಹಂಗೋಯ್ತಾ ಇದೆಯಾ?
ನಿನ್ನ ಮಗಂಗೆ ಕೊಡು ಬಂದ್ಮೇಲೆ ಒಂದು ಅಂಡಗಟ್ಲೆಯ ಉಂಡ್ಲಿ ಮುಂಡೆ ಮಗ ಮದುವೆ ಆಗನಲ್ಲ ಹೊಸ್ದಾಗಿ.
ಅಲ್ಲಿ ದೊಡ್ಡವ್ರ ಹತ್ರ ಹೆಂಗೆ ಮಾತಾಡಬೇಕು ಎತ್ತ ಮಾತಾಡಬೇಕು ಅಂತ ಜ್ಞಾನ ಇಲ್ವಾ ನಿಂಗೆ? ಹಾಂ, ಅದೇನು ಎಲ್ಲಿ ಗಂಟು ಬಿದ್ದೋ ನಮಗೆಲ್ಲ ನೀನು? ಥೂ.
ಅತ್ತೆ, ನಾನೇನ್ ಮಾಡ್ದೆ? ಮಾವ ಬಂದ್ರು ಮಾತಾಡಿಸ್ದೆ, ಅದ್ರಲ್ಲಿ ತಪ್ಪು?
ಬಾಯ ಮುಚ್ಕೊಂಡು ನಿಂತ್ಕೊಬಿಡು. ನನ್ನ ಹತ್ರ ಮಾತಾಡಿರೇ ದ್ರಾಚಾರ ಬಿಡಿಸ್ಬಿಡ್ತೀನಿ. ಏನಂಗೆಲ್ಲ ಮಾತಾಡ್ತಾ ಇರೋದು ನೀನು? ಹಾಂ, ಅಲ್ಲ, ನಮ್ಮ ಮನೆ ನನ್ನ ಗಂಡನ ಹತ್ರ ಬಾಯಿ ಹೋದಂಗೆ ಮಾತಾಡ್ತೀಯ? ನಾಲ್ಗೆ ಏನು ಬಿಗಿ ಹಿಡ್ದು ಮಾತಾಡು ಫಸ್ಟು ನೀನು. ಹಾಂ, ಬಾಯಿ ಹೋದ್ ನಾಲ್ಗೆ ಹೋದಂಗೆ ಬಿಟ್ರೆ ಈ ಮನೇಲಿ ನಾನು ಸುಮ್ಮನಿರಲ್ಲ. ನಾನು ಎಂತವಳು ಅಂತ ಇನ್ನೂ ಗೊತ್ತಿಲ್ಲ ನಿಂಗೆ. ಬೇಕು ಹಂಗೆ ಮಾತಾಡ್ತಾಳೆ. ಥೂ, ಹೊಡ್ಡಿ ಸರಿ ಸದ್ಯ ಅನಾಚಾರ ಕಲ್ತಿಲ್ಲ.
ನಾನು ಎಂತವಳು ಅಂತ ಇವಳಿಗಿನ್ನ ಗೊತ್ತಿಲ್ಲ, ಅದಕ್ಕೆ ಈ ಥರ ಎಲ್ಲ ಮಾತಾಡ್ತಾ ಇದ್ದಾಳೆ. ನಮ್ಮ ಅತ್ತೆ ಅಲ್ವಾ ಅಂತ ಸುಮ್ಮನೆ ಬಿಟ್ಟಿದ್ದೀನಿ, ಇಲ್ಲ ಅಂದಿದ್ರೆ ಇವಳಿಗೆ ಅದೇನು ಮಾಡ್ತಾ ಇದ್ನೋ ಏನೋ. ಏನಾರ ಹಾಳು ಮಾಡ್ಕೊಂಡು ಹೋಗ್ಲಿ. ಆದ್ರೂ ಹೆಂಗ್ ಬೈದ್ಬಿಟ್ಟು ಹೋಯ್ತಾಳೆ. ಮುಂದುವರೆಯುವುದು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬರ್ತೀವಿ, ಬಾಯ್.